ಹಾಯ್ ಫ್ರೆಂಡ್ಸ್, ನಿಮಗೂ ಕೂಡ ತುಂಬ ಹೊಟ್ಟೆ ಇದೆಯಾ, ಬೊಜ್ಜಿದೆಯಾ, ಏನು ಮಾಡಿದ್ರೂ ಕರಗ್ತಾ ಇಲ್ವಾ, ಹೇಗಪ್ಪ ಕರಗ್ಸೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲಿ ಒಂದಿದೆ ಚಿಕ್ಕ ಪರಿಹಾರ. ಇದು ತುಂಬ ಮಾಡೋಕ್ಕೂ ಈಸಿ, ಕುಡಿಯೋಕ್ಕೂ ಚೆನ್ನಾಗಿರುತ್ತೆ. ನಿಮಗೆ ಟೇಸ್ಟು ಅಂತ ಏನು ಆಗಲ್ಲಪ್ಪ ಕುಡಿಯೋಕ್ಕಂತ ಏನಿಲ್ಲ, ನೀವು ಆರಾಮಾಗಿ ಕುಡಿಬೋದು. ಎಂಥ ಬ್ಯುಸಿ ಶೆಡ್ಯೂಲಲ್ಲಿ ಇದ್ದೀರಾ ಅಂದರೂ ಕೂಡ ನೀವು ಒಂದು ನಿಮಿಷ ಮಾಡ್ಕೊಂಡು ಕುಡ್ಕೋಬೋದು. ಏನಿಲ್ಲ, ಸಿಂಪಲಾಗಿ ಡೈಲಿ ಬೆಳಗ್ಗೆ ಮತ್ತು ರಾತ್ರಿ ಊಟ ಆದಮೇಲೆ ಅರ್ಧ ಗಂಟೆ ಆದಮೇಲೆ ಕುಡ್ತಾ ಬಂದರೆ ಮಂಜಿನಂಗೆ ಕರುತ್ತೆ. ಎಂಥ ಕೊಬ್ಬಿರಲಿ ಹೊಟ್ಟೆ ಇರಲಿ ಕರಗುತ್ತೆ ನಿಮಗೆ. ಏನಂದರೆ 1.5 ಗ್ಲಾಸ್ ಅಷ್ಟು ನೀರು ಹಾಕಿ, ಆ 1.5 ಗ್ಲಾಸ್ಗೆ 1 ಚಮಚ ಜೀರಿಗೆ ಹಾಕಿ, 1 ಚಿಟಿಕೆ ಅರಿಶಿನ ಹಾಕಿ, ಹಾಗೆ ಒಂದು ಏಲಕ್ಕಿ ಹಾಕಿ, ಸಾರಿ ಚಕ್ಕೆ ಹಾಕಿ, ಇದನ್ನು ಹಾಕಿ ಚೆನ್ನಾಗಿ ಒಂದು ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಅದು ಒಂದು ಕಾಲು ಭಾಗ ಅಷ್ಟು ಆವಿ ಆಗುತ್ತೆ. ಅದು ಮಿಕ್ಕಿದ್ದೇನು ಭಾಗ ಇದೆಯಲ್ಲ ಅದನ್ನು ಕುಡಿತಾ ಬನ್ನಿ.